ಹಲೋ, ನಮಸ್ಕಾರ ಸ್ನೇಹಿತರೆ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ? ಸೊ ಇವತ್ತು ನಾನು ಹೊಸಕೋಟೆಯಿಂದ ಕೋಲಾರ್ಗೆ ಹೋಗ್ತಾ ಇದ್ದೆ. ಆ ರೋಡ್ ಮಧ್ಯದಲ್ಲಿ ಅಣ್ಣ ಪಾಪ ಎಲ್ಲಾರನ್ನು ಕರಿತಾ ಇದ್ರು, ಪಾಪ ರೋಡಲ್ಲಿ ಹೋಗಿ ಬರೋರು.
ಹಾಂ, ರೈಸು ವಡೆ ನಾಲ್ಕಾ?
ಸೊ ಯಾಕಂತ ನೋಡಿದ್ರೆ ಮುಂದೆ ನಿಮ್ಗೆ ಹೇಳ್ತೀನಿ ಬನ್ನಿ.
130.
ಸೊ ಹಾಗೆ ದಾರಿಲಿ ಬರ್ತಾ ಕಂಡಿದ್ದು ನಮಗೆ ಇದು Ayodhya Cafe ಅಂತ ಹೇಳಿ. ಸೊ ಇವರೇ ಅದ್ರದ್ದು ಓನರು. ಸರ್ ಹೇಳಿ ಸರ್, ನಿಮ್ಮ Ayodhya ಕೆಫೆಯಲ್ಲಿ ಏನೇನು ಸಿಗತ್ತೆ?
ಹಾಯ್ ಹಾಯ್.
ಹಾಂ,
ನಮ್ಮಲ್ಲಿ ಬೆಳಗ್ಗೆ 6 o'clock open ಆಗುತ್ತೆ.
ಓಕೆ,
ವೆರೈಟಿ ಇರುತ್ತೆ, ಲೈಕ್ ದೋಸೆ ಇರುತ್ತೆ, ಪೂರಿ ಇರುತ್ತೆ, ಇಡ್ಲಿ ವಡ ಇರುತ್ತೆ, ಮತ್ತೆ ರೈಸ್ ಬಾತ್ ಇರುತ್ತೆ, ಲೆಮನ್ ರೈಸ್ ಇರುತ್ತೆ.
ಹಾಂ, ಓಕೆ ಓಕೆ,
ಡೈಲಿ 6:30ಯಿಂದ 12 ಓ ಕ್ಲಾಕ್ವರೆಗೂ ಬ್ರೇಕ್ಫಾಸ್ಟ್ ಸಿಗುತ್ತೆ.
ಹಾಂ,
ಮತ್ತೆ 1 ಓ ಕ್ಲಾಕಿಂದ 4 ಓ ಕ್ಲಾಕ್ವರೆಗೂ ಲಂಚ್ ಸಿಗುತ್ತೆ. ಮತ್ತೆ ವೀಕೆಂಡಲ್ಲಿ ಕಂಪಲ್ಸರಿ ಮಶ್ರೂಮ್ ಬಿರಿಯಾನಿ ಮಾಡ್ತೀರಿ. ಆ ಮಶ್ರೂಮ್ ಬಿರಿಯಾನಿ ಸ್ವಲ್ಪ ನಮ್ಮ ಹತ್ರ ಫೇಮಸ್ ಜಾಸ್ತಿ.
ಓಕೆ ಓಕೆ.
ಮಾರ್ನಿಂಗ್ ಬೆಳಗ್ಗೆ ಇಡ್ಲಿ ವಡಾನು ತುಂಬ ಫೇಮಸ್ ಇರುತ್ತೆ.
ಅಂದರೆ ಟೈಮಿಂಗ್ ಎಷ್ಟೊತ್ತಿಂದ ಎಷ್ಟೊತ್ತಿರುತ್ತೆ sir?
Sir, morning 6 o'clock open ಆಗುತ್ತೆ. 6ರಿಂದ 4 ಓ ಕ್ಲಾಕ್ವರೆಗೂ ಇರುತ್ತೆ.
ಓಕೆ
ಲೈಕ್ ಮಾರ್ನಿಂಗ್ 6ರಿಂದ 12ವರೆಗೂ ಬ್ರೇಕ್ಫಾಸ್ಟ್ ಇರುತ್ತೆ. ಮತ್ತೆ 1 ಓ ಕ್ಲಾಕಿಂದ 4 ಓ ಕ್ಲಾಕ್ವರೆಗೂ ಲಂಚ್ ಇರುತ್ತೆ.
ಓಕೆ
ಲಂಚಲ್ಲಿ ಮುದ್ದೆ ಊಟ ಇರುತ್ತೆ, ಚಪಾತಿ ಊಟ ಇರುತ್ತೆ, ಹೋಳಿಗೆ ಊಟ ಇರುತ್ತೆ, ಆ ಥರ ಇರುತ್ತೆ ಸರ್. ನಮ್ಮದು ಅಡ್ರೆಸ್ ಬಂದು Ayodhya Cafe ಅಂತೇಳಿ, ಫುಡ್ ಟ್ರಕ್ಕು, ಕೋಲಾರ, ಇದು Bangalore Kolar ಹೈವೇದಲ್ಲಿ ಬರುತ್ತೆ.
ಓಕೆ,
ಇವಾಗ ಚೆನ್ನೈ ಎಕ್ಸ್ಪ್ರೆಸ್ ಆಗಿದೆ ಹೊಸದಾಗಿ, ಅಲ್ಲಿಂದ ಒಂದು 500 ಮೀಟರ್ಸ್ ಮುಂದೆ ಇರುತ್ತೆ.
ಹಾಂ ಹಾಂ, ಒಂದೇ.
ಇಡ್ಲಿ ತೆಗಿಯೋದು, ಇಡ್ಲಿ
ಅಣ್ಣ ದೋಸೆ ಮಾಡ್ತಾ ಇದ್ದೀರಾ?
ಹೇಳೋಣ.
ಎಷ್ಟು ವರ್ಷದಿಂದ ಇದನ್ನ ಮಾಡ್ತಾ ಇದ್ದೀರಾ ಅಲ್ವಾ? ನಿಮ್ಗೇನು ಮುಂಚೆ ಕುಕಿಂಗ್ ಮಾಡ್ತಾ ಇದ್ರಾ?
ಹಾ ಹಾ,
ರೈಸ್ ಬಾತ್ ಅದೇ ಹಾಫು, ಮಸಾಲ ವಡ 4, ಒಂದು ಪಲಾವ್ ಒಂದು
ಚಿತ್ರಾನ್ನ ಅಪ್ಪ. ಹಾ, ಓಕೆ.
ಬನ್ನಿ, ಬಿಸಿ ಬಿಸಿ ಮಸಾಲೆ ದೋಸೆ ತಿನ್ಬೇಕಂದ್ರೆ ಬನ್ನಿ Ayodhya ಕೆಫೆಗೆ, ಮೇನ್ ರೋಡ್ ಅಲ್ಲಿ ಇದೆ.
ಬಾಕ್ಸು.
ತುಂಬಾ ಚೆನ್ನಾಗಿ ಮಾಡ್ತಾರೆ.
ಒಂದು ಟೀ, ವಾಟರ್ ಬಾಟ್ಲು.
ನಾನು ತಿಂದ್ಬಿಟ್ಟೆ ರಿವ್ಯೂ ಮಾಡ್ತಾ ಇರೋದು.
330.
ಪ್ರೈಸ್ ಕೂಡ ವರ್ತೇಬಲ್ ಆಗಿದೆ. ಸ್ನೇಹಿತರೆ, ನಾನು ಹೇಳೋದಿಷ್ಟೇ. ಸೊ ನೀವು ರಾಮನನ್ನ ಕಂಡ್ಕೊಳ್ಳೋದಾದ್ರೆ, ದೇವರು ರಾಮನನ್ನ ಕಂಡ್ಕೊಳ್ಳೋದಾದ್ರೆ ಅಯೋಧ್ಯೆಗೆ ಹೋಗ್ಬೇಕಂತಿಲ್ಲ. ನೀವು ಸೊ ಅನ್ನ ಹಾಕುವ ಪ್ರತಿಯೊಬ್ಬ ಮನುಷ್ಯನಲ್ಲಿ, ಅನ್ನದಾತರಲ್ಲಿ ಅವನು ಖಂಡಿತ ಇದ್ದಾನಂತ ನಾನು ಹೇಳ್ತೀನಿ.